ಹ್ಮ್ ಹ್ಮ್
ಲಗೇಜ್ ಕೊಡ್ತೆ.
ಹ್ಮ್
ಕೂಗಿತು ಬೆಳ್ಳಿ ಮೂಡಿತು, ಕೋಳಿ ಕೂಗಿತು.
ಬೇಕು, ಇವನೇ ಬೇಕು.
ಲವ್ ಮಾಡಕ್ ಹೋದೆ, ಲವ್ ಮಾಡಕ್ ಹೋದೆ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ.
ನೀನೇ 3 ವರ್ಷದಿಂದ ಲವ್ ಮಾಡ್ತಾ ಇದ್ನಿ ವೆಂಟೆ, ನೀನ್ ಕೇಳಿಲ್ಲ ವೆಂಟೆ.
ಏ?
ಒಂದ್ ಸೈಡ್ ಲವ್ ಮಾಡ್ತಿದ್ವಿ ವೆಂಟೆ.
ಏ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಹ್ಮ್ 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 ಹ್ಮ್.
ಅಭಿ, ಅಭಿ, ಅವ್ನು ಮುಂಜಿ ನೋಡು, ಬೆಂಗಾರ್ದವ್ನು ಬೈಲೆ ನೋಡ.
ಹ್ಮ್ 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 ಹ್ಮ್.
ಮಂಜ, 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 ಮಂಜ,
ನೀನೇ ನಾನು ಸಾಯಿಸಿದ್ದು, ನೀನೇ ನಾನು ಸಾಯಿಸಿದ್ದು.
ಇಲ್ಲೊಂದು ಸಮಸ್ಯೆ ಖಂಡಿತ.
ನಾನಲ್ಲ ಮಂಜ.
ಯಾರು ಮುಂಜ? ಯಾರು ಮುಂಜ? ನೀನೇ ನಾನು ಲವ್ ಮಾಡಿದ್ದು.
ಯಾಕೆ ಮಂಜ ಹಿಂಗ್ ಹೇಳ್ತಾ ಇದೀಯಾ?
ಮಂಜ, ಯಾರು ನೀನು? ಯಾರು ನೀನು?
ವೆಂಕಟಮ್ಮ, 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 ನೀನೇ ನನ್ನ ಸಾಯಿಸಿದ್ದು.
ನಾನೆಲ್ಲ ಮಂಜ,
ಹೇ, ನೀನೇ ನನ್ನ ಸಾಯಿಸಿದ್ದು, ನೀನೇ ನಾನು ಲವ್ ಮಾಡಿದ್ದು, ನೀನೇ ನಾನು ಲವ್ ಮಾಡಿದ್ದು.
ನಮ್ಮಮ್ಮನ ನಾನಲ್ಲ ಮಂಜ, ನಾನಲ್ಲ ಮಂಜ. ನನ್ನ ಅಣ್ಣ ನೀನ್ ಕ್ಯಾಕ, ಅಣ್ಣ ನೀನ್ ಕ್ಯಾಕ.
ಮ್ಯಾಟ್ ವೆಂಕಟಮ್ಮ, ನೀನು ಏನು ನಿನ್ನ ಪ್ರಾಬ್ಲಮ್ ಏನು ಹೇಳಿ ಇವಾಗ?
ಹಾ,
ನೀನು ಯಾರು, ಏನಕ್ಕೆ ಬಂದಿದ್ದೀಯಾ ನಮ್ಮ ಮಂಜಿನ ಮೇಲೆ?
ನನ್ನ ಇವನೇ ಲವ್ ಮಾಡಿದ್ದು, ನನ್ನ ಸಾಯಿಸಿದ್ದು ಇವನೇ.
ಲವ್ವ ಲವ್ವ ಯಾರು
ಹ್ಞೂ, ಇವನು.
ನಮ್ಮ ಅಮ್ಮನ ನಾನಲ್ಲ, ನಮ್ಮ ಅಮ್ಮನ ನನ್ನ ಮಾಜಿ ತಗೋಲ್ಲ ನೋವು, ನನ್ನ ಮಾಜಿ ತಗೋಲ್ಲ ನೋವು,
ಅಭಿ? ಏನ ಇದು? ಎಂತ ಲವ್ ಮಾಡ್ತೀಯ ನೀನು? ಯಾರು ಮಾಜಿ? ಯಾರು ಮಾಜಿ?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಲವ್ವ ಇದ್ಯಾರು ಎಂಟಮ್ಮ ಅಂತವಳೆ?
ನಾನು ಬೇರೆ ಅವಳ ನೋವು, ನನಗೆ ಗೊತ್ತಿಲ್ಲ ನೋವು.
ಎಂಟಮ್ಮ ಯಾ ಎಂಟಮ್ಮ ನೀನು?
ಹ್ಮ್
ಯಾರು? ಅವನ ಹೆಸರೇನು ಗೊತ್ತಾ ನಿಂಗ?
ಹ್ಮ್.
ಹೆಸರೇನು?
ಅಭಿ, ಅಭಿ.
ಅವಳು ಕರೆಕ್ಟಾಗಿ ನಿಂತವಳವೆ, ಅವಳು ಕರೆಕ್ಟಾಗಿ ನಿಂತವಳವೆ.
ನೋ, ನನ್ನ ಹತ್ರ ಅಭಿಲಾಷ್.
ಹ್ಮ್. ಏ!
ಅಬೇ
ನೀನೇ ನನ್ ಸಾಯಿಸಿದ್ದು.
ಬರ್ತೈತೆ, ನೀನೇನೋ ಮಾಡಿದ್ಯಾ? ಬರ್ತೈತೆ, ನೀನೇನೋ ಮಾಡಿದ್ಯಾ?
ನಾನಲ್ಲ.
ಒಂದು ಫೋನ್ ಕಿವಿಯಲ್ಲಿ ಇಟ್ಕೊಂಡೆ ಕೆಳಗಡೆ ಇಳಿಸಲ್ಲ ನೀನು.
ಮಾಜಿ ದೆವ್ವ ನಮ್ಮ
ದೆವ್ವ ಬಂದ್ಬಿಟ್ಟು ಸುಳ್ಳು ಹೇಳ್ತೈತಾ?
ಅದೇನೋ ಮೂಡ್
ವೆಂಕಟಮ್ಮ, ನಿಂಗೆ ಏನ್ ಬೇಕು ಇವಾಗ ಹೇಳು, ನಿಂಗೆ ಏನ್ ಬೇಕು?
ಕಾಮಿಡಿ ಮಾಡ್ತಿದ್ದಾಳೆ.
ಇವನೇ ಬೇಕು, ಇವನೇ ಬೇಕು, ಇವನೇ ಬೇಕು, ಇವನೇ ಬೇಕು.
ಕರ್ಕೊಂಡು ಹೋಗ ಹಂಗಾದ್ರೆ, ಹೋಗ ಹಂಗಾದ್ರೆ.
ಹಾ? ಹಾ?
ಬರೀ ಇಂಥದೆಯಾ?
ಹೆಂಗ್ ಕರ್ಕೊಂಡು ಹೋಗ್ತೀಯ?
ಕರ್ಕೊಂಡು ಹೋಗು.
ಸಾಯಿಸ್ಬೇಕು.
ಈ ದೆವ್ವ ಜೊತೆ ಯಾವ ಬಾಳ್ತಾರೆ?
ನಾನ್ ಸಾಯಿಸ್ಬೇಕು.
ಈ ದೆವ್ವ ಜೊತೆ ಯಾರು ಬರ್ತಾರೆ?
ಅಬೇ ಲೋ ಮಾಡಿದ್ದೀನಿ ಜೊತೆ ಹೋಗಬೇ.
ನೋ.
ಲೋ ಮಾಡಿದ್ದೀನಿ ಜೊತೆ ಹೋಗಬೇ.
ನೋ.
ನೀನ್ ಲೋ ಮಾಡ್ತಿಲ್ಲ ಇವನ್ನ. ನಿಮ್ಮಿಬ್ಬರದ್ದು ಎಷ್ಟು ವರ್ಷದ ಲವ್?
4.
ಏನಂತ ಕರಿತಾ ಇದ್ದೀನಿ ನೀನು ಅವನ?
ವೆಂಕಟಿ.
ಎಂಟಿ ಅಂತ ಕರಿತಾ ಇದ್ನಾ?
ಹ್ಮ್.
ನೀ ಎಲ್ಲೆಲ್ಲಿ ಹೋಗಿದ್ದಿ? ನೀವು ಏನೋ ಸುತ್ತಾಡಿದ್ರ? ಹೆಂಗೆ ಲವ್ ಸ್ಟಾರ್ಟ್ ಆಯ್ತು ನಿಮ್ದು?
ನಂದಿ ಹಿಲ್ಸ್ಗೆ ಹೋಗಿದ್ರಿ, ಮಾಲ್ಗೆ ಹೋಗಿದ್ರಿ, ಓರಿಯನ್ ಮಾಲ್ಗೆ.
ಏನ್ ಕ್ಲೀನ್ ಮಾಡಕ್ ಹೋಗಿದ್ರಾ?
ಇಲ್ಲ.
ಕ್ಲೀನ್ ಮಾಡಕ್ ಹೋಗಿದ್ರಾ? ಏನು ನಿಮ್ಮಿಬ್ರ ಮಧ್ಯೆ ಲವ್ ಅಂತ 4 ವರ್ಷ ಲವ್ ಅಂತ ಕೆಮಿಸ್ಟ್ರಿನೇ ಇಲ್ಲ ನಿಮ್ಮಿಬ್ರ ಮಧ್ಯೆ. ಏನು ನಿಮ್ಮಿಬ್ರ ಮಧ್ಯೆ ಲವ್ ಅಂತ 4 ವರ್ಷ ಲವ್ ಅಂತ ಕೆಮಿಸ್ಟ್ರಿನೇ ಇಲ್ಲ ನಿಮ್ಮಿಬ್ರ ಮಧ್ಯೆ. ಆಯ್ತಮ್ಮ, ನೀವು ನಿಜವಾದ ಲವ್ವೇ ಬಮ್ಮ. ವೆಂಕಟಮ್ಮ ಕುತ್ಕೊಮ್ಮ, ವೆಂಕಟಮ್ಮ ಕುತ್ಕೊಮ್ಮ, ಕುತ್ಕೊಮ್ಮ. ನಿಜವಾದ ಲವ್. ಅಯ್ಯೋ ಕುತ್ಕೊಮ್ಮ, ತಿನ್ನಮ್ಮ, ನೀನ್ ತಿನ್ನು, ನೀನ್ ತಿನ್ನಮ್ಮ, ತಿನ್ನು. ಶಾಂತ ಶಾಂತ.
ಅಕ್ಕ, ಅಕ್ಕ ಏನಾಯ್ತಕ್ಕ? ಅಕ್ಕ.
ಏನೋ ಕಂದಲೇ, ಏನೋ ಏನೋ ಏನೋ.
ಅಕ್ಕ ಏನಾಯ್ತಕ್ಕ?
ಆಗಿದೆಯಲ್ಲೇ.
ಅಕ್ಕ ನೀನ್ ಇಲ್ದಿರ ನಾನು ವಾಕಿಂಗ್ ಹೋಯ್ತಿಲ್ಲ ಅಕ್ಕ, ಖರ್ಚು ಕಾಸು ಕೊಡ್ತಿಲ್ಲ ಅಕ್ಕ. ನಾನು ವಾಕಿಂಗ್ ಹೋಯ್ತಿಲ್ಲ ಅಕ್ಕ, ಖರ್ಚು ಕಾಸು ಕೊಡ್ತಿಲ್ಲ ಅಕ್ಕ.
ಇವನು ಒಳ್ಳೆ ಯಾರ?
ಅಕ್ಕ ಪಾನಿಪುರಿ ತಿಂತಿಲ್ಲ ಅಕ್ಕ.
ಬಾರ ತಮ್ಮ, ನೀನು ಬೇಕು, ಬಾರ ಬಾರ. ಈ ನನ್ ಮಗನ್ ಬಿಡ್ಬೇಡ.
ಅಕ್ಕ ಯಾಕ ಲವ್ ಮಾಡಕ್ ಹೋದೆ? ಯಾಕ ಲವ್ ಮಾಡಕ್ ಹೋದೆ?
ಯಾರ ನೀನ?
ಯಾರ ನೀನು?
ತಮ್ಮನು.
ಯಾರ್ ತಮ್ಮನ?
ನನ್ ತಮ್ಮ.
ಯಾ
ಅಣ್ತಮ್ಮ.
ಓ ಎಕ್ಕಮ್ಮ ತಮ್ಮ ನೀನು. ಓ ಎಕ್ಕಮ್ಮ ತಮ್ಮ ನೀನು. ಅಣ್ಣ ನಮಸ್ಕಾರ ಅಣ್ಣ. ನಿಮ್ಮ ಅಕ್ಕನ ಕೇಳೋಣ ಕರ್ಕೊಂಡು. ವೆಂಕಟಮ್ಮ, ಹಿಂಗ್ ಸೈಜ್ ನಾವು ನಿನ್ನ?
ನನ್ನ ಅಲ್ಲೇ ಕೆರೆ ಹತ್ರ ಇದ್ದೆ. ಏನೋ ನನ್ ಪಾಡಿಗೆ ನಾನು ಮೀನು ನೋಡ್ಕೊಂಡು ನೋಡ್ತಾ ಇದ್ದೆ. ಬಂದ್ ಹಂಗೆ ಏಕ್ದಮ್ ಕಲ್ಲಾಗ ಹಾಕ್ಬಿಟ್ಟು ನೂಕ್ಬಿಟ್ಟು ನೋಡ್ಕ.
ಏನಕ್ಕೆ ಸರ್? ಏನಕ್ಕೆ ಸರ್?
ನಮ್ಮಮ್ಮ.
ನಾನ್ ಬ್ಯಾಡ ಅಂತ ಅನ್ಕ, ನಾನ್ ಬ್ಯಾಡ ಅಂತ ಅನ್ಕ.
ಯಾಕೆ ಬೇಡ ಅಂತೆ? ಯಾಕೆ ನೀನ್ ಸಾಯಿಸ್ಬೇಕಂತ ಹೇಳ್ತಾ ಇರೋದು ಅವ್ನು?
ನನಗಿಂತ ಒಳ್ಳೆ ಹುಡುಗಿ ಸಿಕ್ಕೋಳ ಅನ್ಕ.
ಆಮೇಲೆ ಸಾಯ್ಸು ನಮ್ಮನ್ನ, ಸಾಯ್ಸು ನೀನು. ಆಮೇಲೆ ಸಾಯ್ಸು ನಮ್ಮನ್ನ, ಸಾಯ್ಸು ನೀನು.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಅವನ್ ಬೇರೆ ಹುಡುಗಿನ ಲವ್ ಮಾಡ್ತಾವನಂತೆ.
ಯಾರನ್ನ?
ಬೇರೆ.
ಬೇರೆ ಲವ್ ಮಾಡ್ತಾವನ?
ಇಬ್ರು ಸಿನ್ಸಿಯರ್ ಲವ್ ಮಾಡ್ಕೊಂಡು ನೀನು ಒಬ್ರನ್ನ ಲವ್ ಮಾಡ್ತಾ ಇದ್ನಾ?
ಹ್ಞೂ.
ತಗೋ ಬಲಿ ನಮ್ಮ ಮಗನ್ ತಗ ನೀನ್ ತಗ ಸಾಯ್ಸ್ ನೀನು.
ಏ, ನಾನ್ ಬಿಡಲ್ಲ, ನಾನ್ ಬಿಡಲ್ಲ, ನೀನು ನಾನ್ ಬಿಡಲ್ಲ, ನಾನ್ ಬಿಡಲ್ಲ.
ಬರ್ಬೇಡ.
ಯಾವ ದೊಡ್ಡವ್ರು ಬರ್ತಾರೆ ಇವಾಗ?
ವೆಂಕಟಿ, ನಾನ್ ನಿನ್ ಲವ್ ಮಾಡ್ತಾ ನೀನೇನ್ ವೆಂಕಟಿ, ನಾನ್
ಏನೋ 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 ಏನ್ ಸ್ಮಾರ್ಟ್ ಆಗಿ
ನಿನ್ ಲವ್ ಮಾಡ್ತಾ ಇದ್ದೀನಿ, ನೀನೇನ್ 3 ವರ್ಷದಿಂದ ಲವ್ ಮಾಡ್ತಾ ಇದ್ನಿ ವೆಂಕಟಿ, ನೀನ್ ಕೇಳಿಲ್ಲ ವೆಂಕಟಿ.
ಏ?
ಒಂದ್ ಸೈಡ್ ಲವ್ ಮಾಡ್ತಿದ್ನಿ ವೆಂಕಟಿ.
ಏ.
ಎಲ್ಲೆಲ್ಲೋ ನಾನೇ, ಎಲ್ಲೆಲ್ಲೋ ನಾನೇ, ಎಲ್ಲೆಲ್ಲೋ.
ಏ, ಯಾರು ನೀನು? ಏ.
ಏ, ನೀನ್ ಜಾಸ್ತಿ ಮಾತಾಡ್ಬೇಡ ನೀನು. ಇಷ್ಟೊತ್ತು ಅವ್ನು ಲವ್ ಮಾಡ್ತಾನ ಅಂತ ಹೇಳಿದೆ.
ಏ, ನನಗ್ಯಾರೋ ಗೊತ್ತಿಲ್ಲ, ನನಗ್ಯಾರೋ ಗೊತ್ತಿಲ್ಲ ಅವನು.
ಇನ್ನೊಬ್ರು
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ನಿಮಿಷ, ಇವಾಗ ನಾನು ದೊಡ್ಡವನಾಗ ನ್ಯಾಯ ಹೇಳ್ತೀನಿ. ಒಂದ್ ನಿಮಿಷ ನೀನ್ ಸಮಾಧಾನ ಬೇಕು ನೋಡ, ಒಂದ್ ನಿಮಿಷ ಸಮಾಧಾನ ಆಗ್ಬೇಕು ನೀನ್ ಇವಾಗ.
ಬಾ ಮೈದಾ ನೋಡ್, ಬಾ ಮೈದಾ, ಬಾ ಮೈದಾ ನೋಡ್, ಬಾ ಮೈದಾ.
ಒಂದ್ ನಿಮಿಷ, ಇವಾಗ ನೋಡಮ್ಮ, ನೀನು ಇಷ್ಟೊತ್ತು ನೀನು ಒಳ್ಳೊಳ್ಳೆ ಅನ್ಕೊಂಡಿದ್ದೆ. ಒಂದ್ ನಿಮಿಷ, ನೀನ್ ಇವಾಗ ಅವ್ನ್ ಲವ್ ಮಾಡ್ತಾ ಇದೀಯಾ, ಅವ್ನು ನೀನ್ ಸಾಯ್ಸಾಕ್ ಬಿಟ್ಟವನೆ. ಇವಾಗ ಅವ್ನ್ ಬೇರೆ ಹುಡುಗಿನ ಲವ್ ಮಾಡ್ತಾವನೆ ಅನ್ಕೊಂಡಿದ್ದು ಇಷ್ಟೊತ್ತೆಲ್ಲ ನಾವು ಆತರ ಅನ್ಕೊಂಡಿದ್ವಿ.
ಅವ್ನು ಮಾಡ್ತಿದ್ಯಾ? ಅವ್ನು ಸಾಕ ಬಿಟ್ಟವನೆ. ಇವಾಗ ಅವ್ನು ಬೇರೆಯವ್ರನ್ನ ಮಾಡ್ತಾವನೆ ಅನ್ಕೊಂಡಿದ್ದು ಇಷ್ಟೊತ್ತಲ್ಲ ನಾವು ಆತ ಅನ್ಕೊಂಡಿದ್ರೆ.
ಬಟ್ ಇವನು
ನಿನ್ನ ರಾಜ
ನನಗೆ ಗೊತ್ತೇ ಇಲ್ಲ ಅಣ್ಣ.
ಚೀಟಿಂಗ್ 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 ಕರ್ತಾ ಆಯ್ತು.
ಏಯ್! ಏಯ್! ನನಗ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ, ಕೂತ್ಕೋಬೇಕಲ್ಲಿ. ಹ್ಮ್, ಯಾವ ನನ್ನ, ಯಾವ ನನ್ನ? ಏಯ್!
ಲವ್ ಮಾಡ್ತಾರೆ
ಬಂದ ನೋಡ್ಕ. ಅಣ್ಣ.
ಸರಿ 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 ಸರಿ.
ಸರಿ ಅಂದ.
ಸರಿ, ಸಾರಿ.
ಸರಿ ಅಂದ.
ಸರಿ, ಸಾರಿ.
ಸರಿ ವೆಂಕಟಮ್ಮ, ನೀನ್ ಇವನ್ ಬಿಟ್ಟು ಹೋಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು?
ನಾನು ಇವನ್ ಜೊತೆ ರೊಮ್ಯಾಂಟಿಕ್ ಡ್ಯಾನ್ಸ್ ಆಡಬೇಕು.
ಅಭಿ ಅಭಿ ಪ್ಲೀಸ್ ಅಭಿ, ಆಡಬಿ, ನೀನ್ ಕಾಲು ಹಿಡ್ಕೊಂತಾರೆ ಅಭಿ, ಮಿಸ್ ಮಾಡ್ಬೇಡ ಅಭಿ, ನಾವೆಲ್ಲರೂ ಸೇಫ್ ಆಗ್ಬೋದು ಅಭಿ, ಪ್ಲೀಸ್ ಲೇ ಆಡಲೇ.
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ, ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ.
Shake it, shake it, shake your body. Come on, move it, move it, move your body.
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಮಗವಾಡಿ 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 ಮಗ ಬಿಡಬೇಡ ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಂದೆ ಬಂದ್ರೆ ಮಚ್ಚ ಎದ್ದು ಬಿಡಬೇಡ.
ಲಗೇಜ್ ಕೊಡ್ತೆ ಲಜ್ಜಂಡ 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 ಲಜ್ಜಂಡ.
ಬಾಬಾರ ರಸಿಕ ನೋಡೆನ್ನ ಈ ತಳುಕ, ಕೈ ಚಳಕ ಮೈ ಪುಳಕ.
ಬೆಳ್ಳಿ ಮೂಡಿತು.
ಸಾಮೆ ರರ ಸಾಮೆ ಬಂಗಾರು ಸಾಮೆ ಮೀಸಲ ಸಾಮೆ ರೋಷಲ ಸಾಮೆ.
ಇದೇನ್ ಕರ್ಮನ దేవుಡ.
ಅಷ್ಟೇ.